ಎಲ್ಲರಿಗೂ ನಮಸ್ಕಾರ. ಅಂಕಿತ ಶಾಮಸುಂದರ ವಿಠಲ ಹಾಡು ಎಂಥ ದಯವಂತನು. ಎಂಥ ದಯವಂತನೋ ಮಂತ್ರಮುನಿನಾಥನು, ಎಂಥ ದಯವಂತನೋ ಮಂತ್ರಮುನಿನಾಥನು, ಸಂತಸದಿ ತನ್ನನು ಇಂತಿ ಪರಿಕಾಮಧೇನು, ಸಂತಸದಿ ತನ್ನನು ಇಂತಿ ಪರಿಕಾಮಧೇನು, ಎಂಥ ದಯವಂತನೋ ಮಂತ್ರಮುನಿನಾಥನು. ವರಪ್ರಹ್ಲಾದನು ಮರಳಿ ಬಾಹೀಕನು, ವರಪ್ರಹ್ಲಾದನು ಮರಳಿ ಬಾಹೀಕನು, ಗುರುವ್ಯಾಸರಾಯನು ಪರಿಮಳಾಚಾರ್ಯನು, ಗುರುವ್ಯಾಸರಾಯನು ಪರಿಮಳಾಚಾರ್ಯನು, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಎಂಥ ದಯಾವಂತನೋ ಮಂತ್ರಮುನಿನಾಥನು. ಇರುವ ತುಂಗಾ ತಟದಲ್ಲಿ ಬರುವ ತಾನು ಕರೆದಲ್ಲಿ, ಇರುವ ತುಂಗಾ ತಟದಲ್ಲಿ ಬರುವ ತಾನು ಕರೆದಲ್ಲಿ, ಕರವ ಪಿಡಿದು ಪೊರೆವಲ್ಲಿ ಸರಿಗಾಣೆ ಧರೆಯಲ್ಲಿ, ಕರವ ಪಿಡಿದು ಪೊರೆವಲ್ಲಿ ಸರಿಗಾಣೆ ಧರೆಯಲ್ಲಿ, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಎಂಥ ದಯಾವಂತನೋ ಮಂತ್ರಮುನಿನಾಥನು. ಮರುತವೇಷಯುಕ್ತನು ದುರಿತ ಕಳಿವ ಶಕ್ತನು, ಮರುತವೇಷಯುಕ್ತನು ದುರಿತ ಕಳಿವ ಶಕ್ತನು, ತರಣಿ ನಿಭಾಗಾತ್ರನು ಪರಮ ಸುಚರಿತ್ರನು, ತರಣಿ ನಿಭಾಗಾತ್ರನು ಪರಮ ಸುಚಿತ್ರನು, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಎಂಥ ದಯಾವಂತನೋ ಮಂತ್ರಮುನಿನಾಥನು. ಭೂಮಿಯೊಳು ಖ್ಯಾತನು ಶ್ಯಾಮಸುಂದರ ಪ್ರೀತನು, ಭೂಮಿಯೊಳು ಖ್ಯಾತನು ಶ್ಯಾಮಸುಂದರ ಪ್ರೀತನು, ಕಾಮಿತಾರ್ಥದಾತನು ಸ್ವಾಮಿ ನನಗೆ ಈತನು, ಕಾಮಿತಾರ್ಥದಾತನು ಸ್ವಾಮಿ ನನಗೆ ಈತನು, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಸಂತಸದಿ ತನ್ನನು ಇಂತಿ ಪರಿಕಾಮಧೇನು, ಸಂತಸದಿ ತನ್ನನು ಇಂತಿ ಪರಿಕಾಮಧೇನು, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಎಂಥ ದಯಾವಂತನೋ ಮಂತ್ರಮುನಿನಾಥನು, ಎಂಥ ದಯಾವಂತನೋ ಮಂತ್ರಮುನಿನಾಥನು. ಧನ್ಯವಾದಗಳು.